ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಜೋಳದ ಹಿಟ್ಟು ಬಳಸ್ಕೊಂಡು ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ಪಡ್ಡನ್ನ ಕ್ವಿಕ್ಕಾಗಿ, ಅಂದರೆ ಒಂದು 10 ನಿಮಿಷದಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದು 10 ನಿಮಿಷದಲ್ಲಿ ನಮಗೆ ಬ್ರೇಕ್ಫಾಸ್ಟು, ಅದು ಜೋಳದ ಹಿಟ್ಟನ್ನ ಬಳಸ್ಕೊಂಡು ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ಪಡ್ಡು ಮಾಡ್ಕೊಳ್ಬೋದು. ಇದನ್ನು ಮಾಡೋದು ಕೂಡ ಬಹಳ ಸುಲಭವಾಗದ. ಹಾಗಾದರೆ ಮಾಡೋ ವಿಧಾನ, ನಾನಿಲ್ಲಿ ಒಂದು ಬೌಲ್ಗೆ 1 ಕಪ್ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೆ. 1 ಕಪ್ ಜೋಳದ ಹಿಟ್ಟಿಗೆ ನಾವು ಅರ್ಧ ಕಪ್ಪು ಚಿರೋಟಿ ರವೆ ತೊಗೊಳ್ಬೇಕಾಗತ್ತಾ. ಹಾಗಾಗಿ ಒಂದು ಯಾವ ಕಪ್ಪಿಂದ ತೊಗೊಂಡಿದ್ದೆ ಅದೇ ಕಪ್ಪಿಂದ ನಾನು ಅರ್ಧ ಕಪ್ ಚಿರೋಟಿ ರವೆ, ಅಂದರೆ 1 ಕಪ್ ಜೋಳದ ಹಿಟ್ಟು ಅರ್ಧ ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಬಳಸ್ತಿದ್ದೀನಿ. ಸಕ್ಕರೆ ಬಳಸೋದಕ್ಕೆ ಕಾರಣ ಕಲರ್ ಚೇಂಜ್ ಆಗುತ್ತೆ, ಕೆಂಪಗೆ ಬರಬೇಕು ಅನ್ನೋದಕ್ಕೋಸ್ಕರ ಸಕ್ಕರೆ ಬಳಸ್ಕೊಳ್ತಿದ್ದೀನಿ. ಹಾಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. Instant ನಾವು ಮಾಡೋದ್ರಿಂದ ಮೊಸರು ಬೇಕೇ ಬೇಕು, ಹಾಗಾಗಿ ಒಂದು 2ರಿಂದ 3 ಸ್ಪೂನು ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕಾದ್ಮೇಲೆ ಒಂದ್ಸರಿ ಇವೆಲ್ಲನೂ ನಾವು ನೀಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀರು ಹಾಕದೆ ಒಂದು ಸ್ವಲ್ಪ ಈ ರೀತಿ ಅಂದರೆ ಸಕ್ಕರೆ, ಉಪ್ಪು, ಹಾಗೆ ಮೊಸರು, ರವೆ, ಆ ಒಂದು ಜೋಳದ ಹಿಟ್ಟು ಕಲ್ಕೊಳ್ಳೋ ರೀತಿ ಒಳಗೆ ಕಲಿಸ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ನೀರು ಹಿಡಿಯುತ್ತೋ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈಗ ಜೋಳದ ಹಿಟ್ಟು ಗಂಟಾಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ನೀವು ಈ ರೀತಿ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಂಟು ಒಂದು ಗಂಟು ಇಲ್ಲದೆ ಇರೋ ರೀತಿ ಒಳಗೆ ಕಲಿಸ್ಕೊಳ್ಳಿ. ಏಕ್ದಮ್ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಕೂಡ ಇಲ್ಲಿ ನೋಡಿಕೊಂಡು ನೀರನ್ನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಈ ಹಿಟ್ಟು ಗಟ್ಟಿ ಬೇಕು ನಮಗೆ, ಯಾಕಂದರೆ ಪಡ್ಡು ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿ ಬೇಕು. ಹಾಗಾಗಿ ದೋಸೆ ಹಿಟ್ಟಿನ ಅದಕ್ಕೆ ನೀವು ಇದನ್ನು ಮಾಡ್ಕೊಳ್ಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಒಂದು ಪಡ್ಡಿನ ಹಿಟ್ಟಿನ ರೀತಿ ಒಳಗೆ ನಾವು ಕಲಿಸ್ಕೊಳ್ಬೇಕಾಗತ್ತೆ. ಬಟ್ ನೆನಪಿರಲಿ, ಒಂದು ಗಂಟು ಆಗದೆ ಇರೋ ರೀತಿ ಒಳಗೆ ಹಿಟ್ಟನ್ನು ನೀವು ಕಲಿಸ್ಕೊಳ್ಬೇಕು. ನೋಡಿ, ನೋಡ್ತಿದ್ದೀರಲ್ಲ, ನಾನಿಲ್ಲಿ ಒಂದು ಸ್ವಲ್ಪ ತಿಳಿಯಾಗಿ ಕಲಿಸ್ಕೊಳ್ತಿದ್ದೀನಿ. ಯಾಕಂದರೆ ನಾವಿಲ್ಲಿ ಚಿರೋಟಿ ರವೆ ಬಳಸಿರೋದ್ರಿಂದ ಒಂದು 10 ನಿಮಿಷ ನೆನೆಸಿಟ್ಟಾಗ ಆ ಚಿರೋಟಿ ರವೆ ಅರಳ್ಕೊಳ್ಳುತ್ತೆ. ಹಾಗಾಗಿ ಹಿಟ್ಟು ತೀರಾ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ನಾನು ಕಲಿಸ್ಕೊಳಕತ್ತೀನಿ. ನಿಮಗೆ ಬೇಡ ಅಂತಂದರೆ ಗಟ್ಟಿಯಾಗೇ ಇರಲಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ಒಂದು 10 ನಿಮಿಷ ರೆಸ್ಟ್ ಮಾಡ್ಲಿಕ್ಕೆ ಬಿಡಬೇಕು. ಹಾಗಾಗಿ ಒಂದು ಪ್ಲೇಟಿಂದ ಮುಚ್ಚಿ ಒಂದು 10 ನಿಮಿಷದೊಳಗೆ ನಾವು ಚಟ್ನಿ ಮಾಡ್ಕೊಳ್ಳೋದ್ರೊಳಗನೆ ಹಿಟ್ಟು ನೆನೀತದ. ನಾನಿಲ್ಲಿ ಒಂದು ಜಾರ್ ತೊಗೊಂಡಿದ್ದೆ. ಜಾರಿಗೆ ಒಂದು 2 ಸ್ಪೂನ್ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಎಷ್ಟು ಕೊಬ್ಬರಿ ತೊಗೊಂಡಿದ್ದೆ ಅಷ್ಟೇ ಶೇಂಗಾ ಕಾಳು ಕೂಡ ತೊಗೊಂಡಿದ್ದೀನಿ. ಶೇಂಗಾ ಬೀಜ ಸಿಪ್ಪೆ ತೆಗೆದಿಲ್ಲ. ಈ ರೀತಿ ಹಾಕ್ಕೊಂಡು ಒಂದ್ಸರಿ ಮಾಡ್ಕೊಂಡು ನೋಡಿ, ಟೇಸ್ಟ್ ಭಾಳ ಚಲೋ ಬರುತ್ತೆ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಈಗ ಇದನ್ನು ನಾವು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಳಿ. ಒಂದು ಸರಿ ಸಿಪ್ಪೆ ತೆಗೆದು ಈ ರೀತಿ ಶೇಂಗಾ ಬೀಜನ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡು ನೋಡಿ, ಟೇಸ್ಟ್ ಭಾಳ ಚಲೋ ಬರ್ತದೆ. ನೋಡಿ, ಇಲ್ಲಿ ನಾನು ನುಣ್ಣಗೆ ಚಟ್ನಿ ರುಬ್ಕೊಂಡಿದ್ದಾಗದ.
ಇಷ್ಟು ನುಣ್ಣಗಾದರೆ ಸಾಕು. ಸ್ವಲ್ಪ ಈ ಒಂದು ಪಡ್ಡಿಗೆ ಚಟ್ನಿ ಗಟ್ಟಿಯಾಗಿದ್ರೇ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಈಗ ಒಂದು ಸ್ಮಾಲ್ ಆಗಿರ್ತಕ್ಕಂಥ ಒಂದು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನಾರ್ಮಲಾಗಿ ಎಣ್ಣೆ ಕಾಯಿಸೋಕ್ಕಿಟ್ಟಿದ್ದೆ. ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ. ಈಗ ಚಟ್ನಿ ಕೂಡ ರೆಡಿ ಆಗಿದೆ. ಒಂದು 10 ನಿಮಿಷದೊಳಗೆ ನಮಗೆ ಬೇಕಾಗಿರ್ತಕ್ಕಂಥ ಪಡ್ಡಿನ ಹಿಟ್ಟು ಕೂಡ ರೆಡಿಯಾಗಿತ್ತು. ಒಂದು ಸ್ವಲ್ಪ ಹುದುಗಿರುತ್ತೆ ಅಷ್ಟೇ, ಭಾಳ ಏನು ಹುದುಗಿರೋದಿಲ್ಲ. ನೋಡಿಕೊಂಡು ನೀವು ಬೇಕು ಅಂತಂದರೆ ಇದಕ್ಕೆ ಸೋಡಾ, ಅಡುಗೆ ಸೋಡಾ ಬಳಸ್ಕೊಳ್ಬೋದು ಅಥವಾ ಈನೋ ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡು ನೀವು ಕಲಸಿಟ್ಟಿರಿ ಅಂತಂದರೆ ಸ್ವಲ್ಪ ಹುದುಗು ಬರುತ್ತೆ. ಬಟ್ ನಿಮಗೆ ಟೈಮ್ ಇತ್ತು ಅಂತಂದರೆ 1 ಅವರ್ ಇಡೀ ಅಂದರೆ ನಿಮಗೆ ಸೋಡಾ ಬಳಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ಒಂದು 10 ನಿಮಿಷ ಆದರೂ ಸಾಕು. ನಾನಿಲ್ಲಿ ಚಾಪ್ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ನಾನು ಜಸ್ಟ್ ಒಂದು 10 ನಿಮಿಷ ಅಷ್ಟೇ ಹಿಟ್ಟು ನೆನೆಯೋಕ್ಕಿಟ್ಟಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ 1 ಅವರ್ ಇದನ್ನು ನೆನೆಸೋಕ್ಕಿಟ್ಟಿದ್ರಿ ಅಂತಂದರೆ ಸೋಡಾ ಬಳಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಚಿಟಿಕೆ ಸೋಡಾ ಬಳಸ್ಕೊಂಡು ಈ ರೀತಿ ನೀಟಾಗಿ ಸೋಡಾ ಪುಡಿ ಎಲ್ಲನೂ ಕಲಿಯೋ ರೀತಿ ಒಳಗೆ ನೀವು ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ಹಾಗೆ ಈರುಳ್ಳಿ ಆಪ್ಷನಲ್, ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರು ಬಂತು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ಪಡ್ಡಿಗೆ ಬೇಕಾಗಿರ್ತಕ್ಕಂಥ ಹಿಟ್ಟು ರೆಡಿ ಆಗ್ಯದ. ಗ್ಯಾಸ್ ಮೇಲೆ ನಾನು ಪಡ್ಡಿನ ಹಂಚಿಟ್ಕೊಂಡಿದ್ದೆ. ಕಾದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ನಾರ್ಮಲಾಗಿ ನಾವು ಪಡ್ಡಿಗೆ ಹಾಕುವಷ್ಟು ಎಣ್ಣೆಗಿಂತ ಸ್ವಲ್ಪ ಜಾಸ್ತಿ ಇರಲಿ, ಯಾಕಂದರೆ ಜೋಳದ ಹಿಟ್ಟು ಸ್ವಲ್ಪ ಎಣ್ಣೆ ಕುಡಿಯೋದು ಭಾಳ. ಹಾಗಾಗಿ ಈ ರೀತಿ ಬ್ಯಾಟರ್ನ ನೋಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಕೋಬೇಕಾದ್ರೆ ಒಂದು ಸ್ವಲ್ಪ ಕಡಿಮೆ ಇರಲಿ, ಯಾಕಂದರೆ ಉಬ್ಬಿ ಬರೋ ಚಾನ್ಸಸ್ ಭಾಳ ಇರ್ತದೆ. ಹಾಗಾಗಿ ನೋಡಿಕೊಂಡು ಬ್ಯಾಟರ್ನ ನೀವು ಹಾಕ್ಕೊಳ್ಬೇಕಾಗುತ್ತೆ. ನಾನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೆ. ಒಂದು 2ರಿಂದ 3 ನಿಮಿಷ ಆದಮೇಲೆ ಲಿಡ್ ತೆಗೆದಿದ್ದೀನಿ. ನೋಡ್ತಿದ್ದೀರಲ್ಲ, ಸ್ವಲ್ಪನೇ ಸ್ವಲ್ಪ ನಾನು ಅಡುಗೆ ಸೋಡಾ ಬಳಸಿರೋದು. ನಿಮಗೆ ತೀರಾ ಉಬ್ಬಿ ಬರಬೇಕು ಅಂತಂದರೆ ಅಡುಗೆ ಸೋಡೋದಕ್ಕಿಂತ ಈನೋ ಹಾಕ್ಕೊಳ್ಳಿ, Instant ಆಗಿರೋದ್ರಿಂದ. ಬಟ್ ಹಾಕ್ಕೊಳ್ಳದೆ ಇದ್ರೂ ಪರವಾಗಿಲ್ಲ, ಪಡ್ಡು ಚೆನ್ನಾಗಿ ಬರ್ತಾವೆ. ಆದರೆ ಏನು ಅಂತಂದ್ರೆ ಆದಷ್ಟು ನಮ್ಮ ಅಡುಗೆಯಲ್ಲಿ ಸೋಡಾನ ಅವಾಯ್ಡ್ ಮಾಡೋದು ಉತ್ತಮ. ಹಾಗಾಗಿ ಸ್ವಲ್ಪ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಯೂಸ್ ಮಾಡಿದ್ರೂ ಕೂಡ ಈ ರೀತಿ ಪಡ್ಡು ಉಬ್ಕೊಂಡೇ ಬರ್ತದೆ. ತೆಗಿಬೇಕಾದ್ರೂ ಕೂಡ ಅಷ್ಟೇ, ಎಲ್ಲೂ ಹಂಚಿ ಹಿಡಿದೇ ಇರೋ ರೀತಿ ಒಳಗನ ಬರ್ತದೆ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಹಾಗೆ ಸಕ್ಕರೆನ ಬಳಸಿರೋದ್ರಿಂದ ನೀವು ಕಲರ್ ನೋಡ್ತಿದ್ದೀರಿ ಯಾವ ರೀತಿ ಕೆಂಪಿಗೆ ಕಲರ್ ಬಂದದ ಅಂತಂದು. ಸಕ್ಕರೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಸ್ವಲ್ಪ ವೈಟಾಗಿ ಬರ್ತದೆ ಅಷ್ಟೇ. ನೋಡಿ, ಪ್ರತಿಯೊಂದನ್ನು ನಾನು ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮೇಲ್ಗಡೆ ಕೂಡ ಎಣ್ಣೆ ಹಾಕ್ಕೊಳ್ಬೋದು. ಈಗ ನಮಗೆ ಬೇಕಾಗಿರ್ತಕ್ಕಂಥ ಪಡ್ಡು ರೆಡಿ ಆಗ್ಯದ. ಇನ್ನೊಂದು ಬ್ಯಾಚ್ ಕೂಡ ಹಾಕ್ಕೊಂಡು ತೋರಿಸ್ತಿದ್ದೀನಿ. ಇಲ್ಲಿ ನಾನು ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡಿದ್ದೆ, ನೀವು ಬೇಕು ಅಂತಂದರೆ ಜಾಸ್ತಿನೇ ಕ್ವಾಂಟಿಟಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ಒಂದು ಸ್ವಲ್ಪನೂ ತವ ಹಿಡಿದೇ ಇರೋ ರೀತಿ ಒಳಗಡೆ ನಮಗೆ ಬೇಕಾಗಿರ್ತಕ್ಕಂಥ ಪಡ್ಡು ರೆಡಿಯಾಗಿರ್ತದೆ. ಬೆಳಗಿನ ಬ್ರೇಕ್ಫಾಸ್ಟ್ನ ನಾವು ಜೋಳದ ಹಿಟ್ಟಿನ ಮುಖಾಂತರ ಶುರು ಮಾಡೋದ್ರಿಂದ ಸ್ವಲ್ಪ ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಆಗ್ತದೆ, ಹಾಗೆ ಕ್ವಿಕ್ಕಾಗಿ ಕೂಡ ಆಗ್ತದೆ. ನೋಡಿಕೊಂಡು ನೀವು Instant ಬೇಕು ನಮಗೆ ನಾಷ್ಟ ಅಥವಾ ಟಿಫಿನ್ ಅಂತಂದರೆ ಈ ರೀತಿ ಒಂದು ಜೋಳದ ಹಿಟ್ಟು ಇತ್ತು ಅಂತಂದರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹಾಗೆ ಗರಿ ಗರಿಯಾಗಿರ್ತಕ್ಕಂಥ ಹಾಗೆ ಕಲರ್ಫುಲ್ ಆಗಿರ್ತಕ್ಕಂಥ ಜೋಳದ ಹಿಟ್ಟಿನ ಪಡ್ಡು ರೆಡಿ ಆಗದ. ನೋಡಿ, ನೋಡ್ತಿದ್ದೀರಲ್ಲ ಎಷ್ಟು ಕ್ರಂಚಿ ಆಗದ ಅಂತಂದು. ನಿಮಗೆ ಇನ್ನೂ ಕ್ರಂಚಿ ಆಗಬೇಕು ಅಂದರೆ ಸ್ವಲ್ಪ ರವದ ಪ್ರಮಾಣನ ನೀವು ಜೋಳದ ಹಿಟ್ಟು ಎಷ್ಟು ತೊಗೊಂಡಿರ್ತೀರೋ ಅಷ್ಟು ತೊಗೊಳ್ಬೋದು. ನೋಡಿ, ಒಳಗಡೆ ಕೂಡ ಪರ್ಫೆಕ್ಟಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸಿದಾಗ ಈ ರೀತಿ ಪರ್ಫೆಕ್ಟಾಗಿ ಬೆಂದ್ಕೊಂಡಿರ್ತದೆ.
I hope ಇವತ್ತಿನ ಪಡ್ಡಿನ ರೆಸಿಪಿ ಅಂದರೆ ಜೋಳದ ಹಿಟ್ಟಿನ ಪಡ್ಡಿನ ರೆಸಿಪಿ ನಿಮಗೆ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.